ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲ ಹಂತಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇವೆ. ಎಲ್ಲ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಪ್ರಧಾನಿ Narendra Modi ಸಹ UP ಯ ಫಿಲಿಬಿತ್ನಲ್ಲಿ ಚುನಾವಣಾ ರ್ಯಾಲಿ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಪ್ರಧಾನಿ ಮೋದಿ ಜೊತೆಗೆ UP ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ UP ಸಿಎಂ ಯೋಗಿ ಆದಿತ್ಯನಾಥ್ ಮತ್ತು ಪ್ರಧಾನಿ ಮೋದಿ ಅವರಿಗೆ UttarPradesh BJP ರಾಜ್ಯಾಧ್ಯಕ್ಷರು ಕೊಳಲು ಕೊಡುವ ಮೂಲಕ ಸ್ವಾಗತಿಸಿದರು. ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿಯವರು ಪ್ರತಿಪಕ್ಷಗಳ ಮೈತ್ರಿಕೂಟದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು. ವೇದಿಕೆಯಲ್ಲಿ ಪ್ರಧಾನಿ ಮೋದಿ, ಸಿಎಂ ಯೋಗಿ, BJP ರಾಜ್ಯಾಧ್ಯಕ್ಷ ಭೂಪೇಂದ್ರ ಚೌಧರಿ ಇದ್ರು. ಆಗ ನಡೆದಂತಹ ಘಟನೆಯೊಂದು ಎಲ್ಲರ ಗಮನವನ್ನು ಸೆಳೀತು. ವೇದಿಕೆಯಲ್ಲಿದ್ದ ಪ್ರಧಾನಿ ಮೋದಿ ಸಿಎಂ ಯೋಗಿಯ ಕೈ ಹಿಡಿದು ಕರೆದ್ರು. ಯಾಕಂದ್ರೆ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಲು ಸಿಎಂ ಯೋಗಿ ಹಿಂಬದಿಯಿಂದ ವೇದಿಕೆ ಏರಲು ಮುಂದಾಗಿದ್ರು. ಆಗ ಪ್ರಧಾನಿ ಸಿಎಂ ಯೋಗಿ ಅವರ ಕೈ ಹಿಡಿದು ಮುಂದಿನಿಂದ ಹೋಗುವಂತೆ ಹೇಳಿದ್ರು. ಅಷ್ಟೊಂದು ಪ್ರಾಮುಖ್ಯವಲ್ಲದಂತಹ ಈ ಘಟನೆ, ಅಂದ್ರೆ ಮೋದಿಯ ಒಂದು ಈ ಸಣ್ಣ ಗೆಸ್ಚರ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಮೋದಿಯವರ ಈ ಸಣ್ಣ ಸಣ್ಣ ಗೆಸ್ಚರ್ನಿಂದಲೇ ಮೋದಿ ಎಲ್ಲರ ಮನಸ್ಸನ್ನ ಕದೀತಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.